ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಮಿತ್ರರೇ, ಪ್ರಪಂಚದಾದ್ಯಂತ ಪರಮಾಣು ಬಾಂಬುಗಳಿಗಾಗಿ ಪೈಪೋಟಿ ನಡೀತಿದೆ. ಅದು ಮುಂದಿನ ಮಕ್ಕಳ ಭವಿಷ್ಯಕ್ಕೆ, ಅವರ ಕನಸುಗಳಿಗೆ ಮಾರಕ ಕೂಡ. ಪರಮಾಣು ದಾಳಿಗಳನ್ನು ನಡೆಸಿದ ದೇಶಗಳಷ್ಟೇ ಅಲ್ಲ, ಅಕ್ಕಪಕ್ಕದ ದೇಶಗಳು ಸಹ ಪರಮಾಣು ಧೂಳಿನಿಂದ, ವಿಕಿರಣಗಳಿಂದ ಅಪಾರ ತೊಂದರೆಗಳನ್ನು ಎದುರಿಸಬೇಕಾಗತ್ತೆ. ಪರಮಾಣು ಭಯದಿಂದಲೇ ಇಸ್ರೇಲ್ ಪರಮಾಣು ಬಾಂಬುಗಳನ್ನು ತಯಾರಿಸುತ್ತಿದ್ದ ಇರಾನ್ ಮೇಲೆ ದಾಳಿ ಮಾಡಿದೆ. ಈ ದಾಳಿಯಲ್ಲಿ ಇರಾನಿನ ಪರಮಾಣು ಬಾಂಬ್ ತಯಾರಿಕಾ ಘಟಕಗಳು ನಾಶಗೊಂಡಿವೆ ಎಂದು ಹೇಳಲಾಗಿದೆ. ಜೊತೆಗೆ ಇರಾನಿನ ಕೆಲ ಪರಮಾಣು ವಿಜ್ಞಾನಿಗಳು ಹಾಗೂ ಪ್ರಮುಖ ವ್ಯಕ್ತಿಗಳು ಸಹ ಇಸ್ರೇಲ್ ದಾಳಿಯಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ. ಇನ್ನು ಇದಕ್ಕಿಂತ ಸ್ವಲ್ಪ ದಿನಗಳ ಹಿಂದೆ ಭಾರತದ ಪಹಲ್ಗಾಮ್ನಲ್ಲಿ ಪಾಕಿಸ್ತಾನಿ ಭಯೋತ್ಪಾದಕರ ದಾಳಿಯಾಯಿತು. ಇದಕ್ಕೆ ಪ್ರತ್ಯುತ್ತರವಾಗಿ ಭಾರತ ಆಪರೇಷನ್ ಸಿಂಧೂರ್ ಮೂಲಕ ಪಾಕಿಸ್ತಾನ ಮುಟ್ಟಿ ನೋಡಿಕೊಳ್ಳುವಂತಹ ಹೊಡೆತ ನೀಡಿತು. ಕೊನೆಗೆ ಹೈರಾಣಾದ ಪಾಕಿಸ್ತಾನ ಅಮೆರಿಕವನ್ನ ಕಾಡಿ ಬೇಡಿ ಡೊನಾಲ್ಡ್ ಟ್ರಂಪ್ ಕಾಲು ಹಿಡಿದು ಯುದ್ಧ ವಿರಾಮವನ್ನ ಪಡೆಯಲು ಪಾಕಿಸ್ತಾನ ಯಶಸ್ವಿಯಾಯಿತು ಕೂಡ. ಇದೇ ಸಂದರ್ಭದಲ್ಲಿ ಪರಮಾಣು ಯುದ್ಧದ ಬಗ್ಗೆಯೂ ಮಾತುಗಳು ಕೇಳಿ ಬಂದಿದ್ವು. ಪರಮಾಣು ಬಾಂಬುಗಳ ಬಗ್ಗೆಯೂ ಚರ್ಚೆ ನಡೀತು. ಭಾರತ ಮತ್ತು ಪಾಕಿಸ್ತಾನಗಳ ನಡುವೆ ಯಾರು ಹೆಚ್ಚು ಪರಮಾಣು ಶಸ್ತ್ರಾಸ್ತ್ರಗಳನ್ನ ಹೊಂದಿದ್ದಾರೆಂಬ ಪ್ರಶ್ನೆ ಉದ್ಭವಿಸಿತು. ಆದ್ರೀಗ ಆ ವಿಷಯವು ಬಹಿರಂಗಗೊಂಡಿದೆ. ಸ್ಟಾಕ್ಹೋಮ್ ಅಂತಾರಾಷ್ಟ್ರೀಯ ಶಾಂತಿ ಸಂಶೋಧನಾ ಸಂಸ್ಥೆ ಸಿಪ್ರಿ ತನ್ನ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ವರದಿಯಲ್ಲಿ ಜಗತ್ತಿನಾದ್ಯಂತ ಒಟ್ಟು ಏಳು ದೇಶಗಳು ಸುಮಾರು ಹನ್ನೆರಡು ಸಾವಿರದ ಇನ್ನೂರ ನಲವತ್ತೊಂದು ಅಣ್ವಸ್ತ್ರಗಳನ್ನು ಹೊಂದಿವೆ ಎಂದು ತಿಳಿಸಿದೆ. ಇರಾನ್ನ ಅಣ್ವಸ್ತ್ರ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಆ ದೇಶದ ಮೇಲೆ ಇಸ್ರೇಲ್ ದಾಳಿ ನಡೆಸಿರುವ ಸಂದರ್ಭದಲ್ಲಿಯೇ ಈ ವರದಿ ಪ್ರಕಟವಾಗಿದೆ. ಈ ವರದಿ ಇದೀಗ ಪಾಕಿಸ್ತಾನ ಮತ್ತು ಚೀನಾಗಳ ಆತಂಕಕ್ಕೆ ಕಾರಣವಾಗಿದೆ. ಹಾಗಾದ್ರೆ ಪಾಕಿಸ್ತಾನ ಮತ್ತು ಚೀನಾ ದೇಶಗಳ ನಿದ್ದೆಗೆಡಿಸಿರೋ ಆ ವರದಿ ಯಾವುದೆಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಗೆಳೆಯರೇ, ಜಗತ್ತಿನಲ್ಲಿ ಅಣ್ವಸ್ತ್ರ ನಿಯಂತ್ರಣ ವ್ಯವಸ್ಥೆ ತೀವ್ರವಾಗಿ ದುರ್ಬಲಗೊಂಡಿರುವ ಸಮಯದಲ್ಲೇ ನೂತನ ಅಣ್ವಸ್ತ್ರ ಪೈಪೋಟಿ ಅಪಾಯಕಾರಿ ಮಟ್ಟವನ್ನು ತಲುಪಿದೆ ಎಂಬುದಾಗಿ ಸಿಪ್ರಿಯ ವಾರ್ಷಿಕ ವರದಿ ತಿಳಿಸಿದೆ. ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಒಟ್ಟು ಒಂಬತ್ತು ರಾಷ್ಟ್ರಗಳು ಅಣ್ವಸ್ತ್ರವನ್ನ ಹೊಂದಿರುವುದಾಗಿ ವರದಿ ಗಮನ ಸೆಳೆದಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಆರಂಭದಲ್ಲಿ ಒಂಬತ್ತು ದೇಶಗಳು ಒಟ್ಟಾರೆಯಾಗಿ ಸುಮಾರು ಹನ್ನೆರಡು ಸಾವಿರದ ಇನ್ನೂರ ನಲವತ್ತೊಂದು ಅಣ್ವಸ್ತ್ರಗಳನ್ನು ಹೊಂದಿವೆ. ಅವುಗಳಲ್ಲಿ ಒಂಬತ್ತು ಸಾವಿರದ ಆರುನೂರ ಹದಿನಾಲ್ಕು ಅಣ್ವಸ್ತ್ರಗಳು ಕಾರ್ಯಾಚರಣೆಗೆ ಲಭ್ಯವಿರುವ ಸಾಧ್ಯತೆ ಹೊಂದಿವೆ ಎಂಬುದಾಗಿ ಈ ವರದಿ ತಿಳಿಸಿದೆ.
ಅಣ್ವಸ್ತ್ರ ಸಿಡಿತಲೆಗಳನ್ನ ಹೊಂದಿರೋ ದೇಶಗಳನ್ನ ಗಮನಿಸೋದಾದ್ರೆ ಅಮೆರಿಕದ ಬಳಿ ಐದ್ ಸಾವಿರದ ನೂರ ಎಪ್ಪತ್ತೇಳು ಅಣ್ವಸ್ತ್ರಗಳಿದ್ರೆ ರಷ್ಯಾದ ಬಳಿ ಐದು ಸಾವಿರದ ನಾನೂರ ಐವತ್ತೊಂಬತ್ತು ಅಣ್ವಸ್ತ್ರಗಳಿವೆ. ಚೀನಾದ ಬಳಿ ಆರ್ನೂರು ಅಣ್ವಸ್ತ್ರಗಳಿವೆ. ಫ್ರಾನ್ಸ್ನ ಬಳಿ ಇನ್ನೂರ ತೊಂಬತ್ತು ಮತ್ತು ಬ್ರಿಟನ್ ಬಳಿ ಇನ್ನೂರ ಇಪ್ಪತ್ತೈದು ಅಣ್ವಸ್ತ್ರಗಳಿವೆ. ಭಾರತ ನೂರ ಎಂಬತ್ತು ಅಣ್ವಸ್ತ್ರಗಳನ್ನ ಹೊಂದಿದೆ. ಪಾಕಿಸ್ತಾನ ನೂರ ಎಪ್ಪತ್ತು ಹಾಗೂ ಇಸ್ರೇಲ್ ತೊಂಬತ್ತು ಹಾಗೂ ಉತ್ತರ ಕೊರಿಯಾ ಐವತ್ತು ಅಣ್ವಸ್ತ್ರಗಳನ್ನ ಹೊಂದಿವೆ. ಈ ದೇಶಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಣ್ವಸ್ತ್ರ ಆಧುನೀಕರಣ ಕಾರ್ಯಕ್ರಮವನ್ನ ತೀವ್ರವಾಗಿ ಮುಂದುವರೆಸಿವೆ ಹಾಗೂ ಈಗ ಇರುವ ಅಣ್ವಸ್ತ್ರಗಳನ್ನ ಮೇಲ್ದರ್ಜೆಗೇರಿಸಿವೆ ಕೂಡ. ಜೊತೆಗೆ ತಮ್ಮ ಅಣ್ವಸ್ತ್ರ ಬತ್ತಳಿಕೆಗೆ ನೂತನ ಆವೃತ್ತಿಗಳನ್ನ ಸೇರಿಸಿವೆ. ಈ ಪೈಕಿ ಮೂರು ಸಾವಿರದ ಒಂಬೈನೂರ ಹನ್ನೆರಡು ಸಿಡಿತಲೆಗಳನ್ನು ಕ್ಷಿಪಣಿಗಳು ಹಾಗೂ ವೈಮಾನಿಕ ದಳಗಳಲ್ಲಿ ನಿಯೋಜಿಸಲಾಗಿದೆ. ಸುಮಾರು ಎರಡು ಸಾವಿರದ ನೂರು ನಿಯೋಜಿತ ಸಿಡಿತಲೆಗಳನ್ನು ಕಾರ್ಯಾಚರಣೆ ಸನ್ನದ್ಧ ಸ್ಥಿತಿಯಲ್ಲಿರಿಸಲಾಗಿದೆ. ಇವುಗಳ ಪೈಕಿ ಅರ್ಧದಷ್ಟು ಪಾಲನ್ನ ರಷ್ಯಾ ಮತ್ತು ಅಮೆರಿಕ ಹೊಂದಿವೆ. ಚೀನಾ ಕೂಡ ಅಣ್ವಸ್ತ್ರ ಪೈಪೋಟಿಯಲ್ಲಿ ಹಿಂದೆ ಬಿದ್ದಿಲ್ಲ. ಸಿಪ್ರಿ ವರದಿಯ ಪ್ರಕಾರ ಚೀನಾದ ಬಳಿ ಆರ್ನೂರು ಪರಮಾಣು ಅಸ್ತ್ರಗಳಿವೆ. ಅದೇ ರೀತಿ ಭಾರತ ಸಹ ತನ್ನ ಪರಮಾಣು ಶಸ್ತ್ರಾಸ್ತ್ರಗಳ ಸಂಖ್ಯೆಯನ್ನು ತ್ವರಿತವಾಗಿ ಹೆಚ್ಚಿಸುತ್ತಿರುವ ಅಂಶ ಸಿಪ್ರಿಯ ವರದಿಯಿಂದ ಬಹಿರಂಗವಾಗಿದೆ. ಅಲ್ಲದೆ ಭಾರತೀಯ ಅಣ್ವಸ್ತ್ರಗಳ ಗುಣಮಟ್ಟ ಮತ್ತು ಶಕ್ತಿಯು ಉತ್ತಮವಾಗಿದೆ. ಇದು ಪಾಕಿಸ್ತಾನ ಮತ್ತು ಚೀನಾದ ಆತಂಕಕ್ಕೆ ಕಾರಣವಾಗಿದೆ. ಈ ವರದಿಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಂತ್ಯದ ವೇಳೆಗೆ ಭಾರತ ನೂರ ಎಪ್ಪತ್ತೆರಡು ಅಣ್ವಸ್ತ್ರಗಳನ್ನು ಹೊಂದಿತ್ತು. ಆದರೆ ಎರಡ್ ಸಾವಿರದ ಇಪ್ಪತ್ತೈದರ ಆರಂಭದ ವೇಳೆಗಾಗಲೇ ಭಾರತದ ಪರಮಾಣು ಅಸ್ತ್ರಗಳ ಸಂಖ್ಯೆ ನೂರ ಎಂಬತ್ತಕ್ಕೆ ಏರಿಕೆಯಾಗಿದೆ ಎಂಬ ವರದಿಯನ್ನು ಸಿಪ್ರಿ ಪ್ರಕಟಿಸಿದೆ. ಇದೇ ವೇಳೆಯಲ್ಲಿ ಪಾಕಿಸ್ತಾನ ನೂರ ಎಪ್ಪತ್ತು ಅಣ್ವಸ್ತ್ರಗಳನ್ನು ಹೊಂದಿದೆ ಎಂಬ ಮಾಹಿತಿಯೂ ಇದೆ. ಆದರೆ ಭಾರತದ ಬಳಿ ಇರೋ ಶಸ್ತ್ರಾಸ್ತ್ರಗಳು ಪಾಕಿಸ್ತಾನ ಮತ್ತು ಚೀನಾದ ಬಳಿ ಇರುವ ಶಸ್ತ್ರಾಸ್ತ್ರಗಳಿಗಿಂತಲೂ ಉತ್ತಮವಾಗಿದೆ ಎಂಬುದು ನಮಗೆ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯ ಸಂದರ್ಭದಲ್ಲಿ ತಿಳಿದಿದೆ. ಈ ಬಾರಿಯ ವರದಿ ವಿಶೇಷವಾಗಿದೆ. ಯಾಕಂದ್ರೆ ಭಾರತ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ನಡೆಸಿದ ಕೆಲವೇ ವಾರಗಳ ನಂತರ ಈ ವರದಿ ಬಂದಿದೆ. ಈ ಕಾರ್ಯಾಚರಣೆಯಲ್ಲಿ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಗೆ ಪ್ರತಿಯಾಗಿ ಭಾರತ ಪಾಕಿಸ್ತಾನ ಮತ್ತು ಪಿಒಕೆನಲ್ಲಿರುವ ಭಯೋತ್ಪಾದಕರು ಮತ್ತು ಮಿಲಿಟರಿ ನೆಲೆಗಳ ಮೇಲೆ ವಾಯುದಾಳಿ ನಡೆಸಿತು. ಭಾರತ ಮತ್ತು ಪಾಕಿಸ್ತಾನ ದೇಶಗಳು ನಾಲ್ಕು ದಿನಗಳ ಕಾಲ ಕ್ಷಿಪಣಿಗಳು, ಡ್ರೋನ್ಗಳು ಮತ್ತು ಯುದ್ಧ ವಿಮಾನಗಳೊಂದಿಗೆ ಘರ್ಷಣೆ ನಡೆಸಿದ್ವು. ಭಾರತದ ಪರಮಾಣು ತಂತ್ರ ಇನ್ನು ಮುಂದೆ ಪಾಕಿಸ್ತಾನಕ್ಕೆ ಸೀಮಿತವಾಗಿರೋದಿಲ್ಲ ಎಂದು ಸಿಪ್ರಿಯ ವರದಿ ಹೇಳಿದೆ. ಪಾಕಿಸ್ತಾನ ಇನ್ನು ಭಾರತದ ಪರಮಾಣು ತಡೆಗಟ್ಟುವಿಕೆಯ ನೀತಿಯ ಪ್ರಮುಖ ಕೇಂದ್ರವಾಗಿ ಉಳಿದಿದೆ.
ಆದರೆ ಭಾರತ ಈಗ ಚೀನಾವನ್ನು ತಲುಪಬಹುದಾದ ಶಸ್ತ್ರಾಸ್ತ್ರಗಳ ಮೇಲೆ ಕೇಂದ್ರೀಕರಿಸುತ್ತಿದೆ ಎಂದು ಸಿಪ್ರಿ ಹೇಳಿದೆ. ಭಾರತದ ಪರಮಾಣು ಕ್ಷಿಪಣಿಗಳ ವ್ಯಾಪ್ತಿ ಇನ್ನೂರೈವತ್ತು ಕಿಲೋಮೀಟರ್ಗಳಿಂದ ಐದು ಸಾವಿರದ ಐನೂರು ಕಿಲೋಮೀಟರ್ಗಳವರೆಗಿದ್ದು, ಇದು ಚೀನಾವನ್ನ ಪ್ರವೇಶಿಸಿ ದಾಳಿ ಮಾಡಬಹುದು. ಭಾರತ ಇತ್ತೀಚೆಗೆ ಭೂಮಿ, ಗಾಳಿ ಮತ್ತು ಸಮುದ್ರದಲ್ಲಿ ತನ್ನ ಪರಮಾಣು ನಿರೋಧಕ ರಚನೆಯನ್ನ ಬಲಪಡಿಸಿದೆ. ಈ ವರದಿಯ ಪ್ರಕಾರ ಕಳೆದ ವರ್ಷ ಐಎನ್ಎಸ್ ಅರಿಘಾಟ್ ಎಂಬ ಹೆಸರಿನ ಎರಡನೇ ಸ್ಥಳೀಯ ಪರಮಾಣು ಚಾಲಿತ ಬ್ಯಾಲಿಸ್ಟಿಕ್ ಕ್ಷಿಪಣಿ ಜಲಾಂತರ್ಗಾಮಿಯನ್ನು ವಿಶಾಖಪಟ್ಟಣಂನಲ್ಲಿ ನಿಯೋಜಿಸಲಾಯಿತು. ಐಎನ್ಎಸ್ ಅರಿಹಂತನ ನಂತರ ಈ ವರ್ಗದ ಎರಡನೇ ಮತ್ತು ಅತಿ ಹೆಚ್ಚು ಮುಂದುವರೆದ ಜಲಾಂತರ್ಗಾಮಿ ನೌಕೆ ಇದಾಗಿದೆ. ಭಾರತ ಈಗ ಒಟ್ಟು ನಾಲ್ಕರಿಂದ ಆರು ಇಂತಹ ಸಬ್ಮರೀನ್ಗಳನ್ನು ನಿರ್ಮಿಸುತ್ತಿದೆ. ಶಾಂತಿ ಸಮಯದಲ್ಲಿ ಭಾರತ ಸಾಮಾನ್ಯವಾಗಿ ತನ್ನ ಪರಮಾಣು ಶಸ್ತ್ರಾಸ್ತ್ರಗಳನ್ನು ಲಾಂಚರ್ನಿಂದ ಪ್ರತ್ಯೇಕವಾಗಿಡುತ್ತದೆ. ಆದರೆ ಈಗ ಭಾರತ ಶಸ್ತ್ರಾಸ್ತ್ರಗಳನ್ನು ಲಾಂಚರ್ಗೆ ಜೋಡಿಸಲು ಮುಂದಾಗಿದೆ ಎಂಬುದಾಗಿ ಸಿಪ್ರಿ ವರದಿ ಮಾಡಿದೆ. ಭಾರತ ಇತ್ತೀಚೆಗೆ ತನ್ನ ಅಗ್ನಿಫೈ ಕ್ಷಿಪಣಿಯನ್ನು multiple independently targetable re entry vehicle ತಂತ್ರಜ್ಞಾನದೊಂದಿಗೆ ಸಜ್ಜುಗೊಳಿಸಿದೆ. ಇದು ಒಂದೇ ಕ್ಷಿಪಣಿ ಹಲವಾರು ವಿಭಿನ್ನ ಗುರಿಗಳನ್ನು ಗುರಿಯಾಗಿಸಲು ಹಾಗೂ ಏಕಕಾಲದಲ್ಲಿ ಹೆಚ್ಚು ವಿನಾಶವನ್ನುಂಟು ಮಾಡಲು ಅನುವು ಮಾಡಿಕೊಡುತ್ತದೆ. ಭಾರತದ ಪರಮಾಣು ನೀತಿ ಮೊದಲು ಬಳಸುವಂತಿಲ್ಲ. ಎರಡ್ ಸಾವಿರದ ಮೂರರಲ್ಲಿ ಘೋಷಿಸಲಾದ ಈ ನೀತಿಯಡಿಯಲ್ಲಿ ಭಾರತ ಪರಮಾಣು ದಾಳಿಯಾದ್ರೆ ಮಾತ್ರ ಪರಮಾಣು ಶಸ್ತ್ರಾಸ್ತ್ರಗಳನ್ನ ಬಳಸುತ್ತೆ. ಪ್ರತೀಕಾರದ ದಾಳಿ ಬೃಹತ್ ಅಂದ್ರೆ ವ್ಯಾಪಕ ಮತ್ತು ಸ್ವೀಕಾರಾರ್ಹವಲ್ಲದ ಹಾನಿಯನ್ನುಂಟು ಮಾಡುತ್ತದೆ. ಪರಮಾಣು ದಾಳಿಯ ನಿರ್ಧಾರವನ್ನು ಪ್ರಧಾನಮಂತ್ರಿ ನೇತೃತ್ವದ ನ್ಯೂಕ್ಲಿಯರ್ ಕಮಾಂಡ್ ಅಥಾರಿಟಿ ಮಾತ್ರ ತೆಗೆದುಕೊಳ್ಳಬಹುದು. ಆದರೆ ಪರಮಾಣು ದಾಳಿ ಇಡೀ ಮನುಕುಲಕ್ಕೆ ಮಾರಕವಾದುದು. ಹಾಗಾಗಿ ಎಲ್ಲ ರಾಷ್ಟ್ರಗಳು ಒಕ್ಕೊರಲಿನಿಂದ ಪರಮಾಣು ಶಸ್ತ್ರಾಸ್ತ್ರಗಳ ಬಳಕೆಯನ್ನ ತಪ್ಪಿಸಲು ಕ್ರಮ ಕೈಗೊಳ್ಳುವುದು ಅನಿವಾರ್ಯವಾಗಿದೆ. ಅಮೆರಿಕದ ಮಾಜಿ ಅಧ್ಯಕ್ಷರಾದ ಐಸನ್ ಹೋವರ್ ಹೇಳುವಂತೆ, ಇಂದಿನ ಅಣ್ವಸ್ತ್ರ ಯುಗದಲ್ಲಿ ನಾವು ಯುದ್ಧವನ್ನ ಕೊನೆಗಾಣಿಸಬೇಕು, ಇಲ್ಲವಾದರೆ ಯುದ್ಧವೇ ನಮ್ಮನ್ನ ಕೊನೆಗಾಣಿಸುತ್ತದೆ ಎಂಬ ಮಾತು ಅಕ್ಷರಶಃ ಅರ್ಥಪೂರ್ಣವಾಗಿದೆ. ಇದು ಮಿತ್ರರೇ, ಜಗತ್ತಿನ ಪ್ರಮುಖ ಅಣ್ವಸ್ತ್ರ ರಾಷ್ಟ್ರಗಳ ಬಗೆಗಿನ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ.